ಇದು ಯುಗಾದಿ ಹಬ್ಬದ ವಿಡಿಯೋ. ಇದು ಯುಗಾದಿ ಹಬ್ಬದ ವಿಡಿಯೋನ ಸ್ವಲ್ಪ ಲೇಟಾಗಿ ಹಾಕ್ತಿದ್ದೀನಿ ನಾನು. ಅದು ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ನಾನು ಹಾಕಿರಲಿಲ್ಲ ನಾನು ವೀಡಿಯೋನ. ಸುಮಾರು ದಿವಸ ಆಗಿತ್ತು ನಾನು ವೀಡಿಯೋ ಹಾಕಿ. ಇವಾಗ ಯುಗಾದಿ ಹಬ್ಬದ ವೀಡಿಯೋ ಇತ್ತಿದ್ದು, ಇದು ವೀಡಿಯೋ ಎಲ್ಲ ಶೂಟ್ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ವೀಡಿಯೋ ಹಾಕ್ತಾಯಿದ್ದೀನಿ ನಾನು. ಬೆಳಗ್ಗೆನೆ ಮಾಮೂಲಿ ಇರುತ್ತಲ್ಲ ಅಡುಗೆ ಕೆಲಸ, ಇದು ಫಸ್ಟಿಗಾಗಿ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟೆ. ಗುಡಿಸೋದು, ಒರೆಸೋದು, ಬಾಗಿಲು ತೊಳೆಯೋದು ಇದನ್ನೆಲ್ಲ ನೈಟೇ ಮಾಡ್ಕೊಂಡಿದ್ದೆ ನಾನು. ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಅಡುಗೆ ಮಾಡ್ಕೊಳ್ಳೋಣ ಅಂತ ನಾನು ಬೆಳಗಿನ ಜಾವ 3 ಗಂಟೆಗೆ ಎದ್ದಿದ್ದು. ನಾನು 3 ಗಂಟೆಗೆ ಎದ್ದು ಎಲ್ಲ ಕೆಲಸನೂ ಮಾಡಿದೆ ನಾನು. ಮಕ್ಕಳನ್ನ ಲೇಟಾಗಿ ಎಬ್ಬರಿಸ್ದೆ, ಅಷ್ಟೊತ್ತಿಗೆ ಏನಕ್ಕೆ ಎಬ್ಬರ್ಸೋದು ಅಂತ ನಾನು ಎದ್ದು ಎಲ್ಲ ಕೆಲಸನೂ ಮಾಡ್ಕೋತಿದ್ದೆ. ಇವತ್ತು ಊರಿಗೆ ಹೋಗ್ಬೇಕಿತ್ತು. ಇಲ್ಲಿ ಪೂಜೆ ಎಲ್ಲ ಅಡುಗೆ ಮತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೋಗೋಣ ಅಂತ ಅಂದ್ಕೊಂಡು ಅಲ್ಲಿ ಮನೆಗೆಲ್ಲ ದೀಪ ಎಲ್ಲ ಹಚ್ಬೇಕಲ್ಲ, ಹಾಗಾಗಿ ಅಲ್ಲಿಗೆ ಹೊರಡೋಣ ಅಂತ ಸ್ವಲ್ಪ ಬೇಗನೆ ಎದ್ದೆ ನಾನು. 3 ಗಂಟೆಗೆ ಎದ್ದು ಬೇಳೆ ಎಲ್ಲ ಬೇಯೋಕೆ ಇಟ್ಕೊಂಡು, ಮತ್ತು ಒಬ್ಬಟ್ಟು ಹೂರ್ಣ ರೆಡಿ ಮಾಡಿಕೊಂಡು, ಮತ್ತು ಕನಕ ಎಲ್ಲ ಕಲಸಿಟ್ಟು, ಕಾಳುಗೊಜ್ಜಿಗೆ ಮತ್ತು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡಿದ್ದಾಯಿತು. ಈಗ ಲಾಸ್ಟಲ್ಲಿ ಕಾಳುಗೊಜ್ಜು ಮಾಡ್ಕೋತಾ ಇದ್ದೀನಿ. ಮತ್ತು ಒಬ್ಬಟ್ಟು ಮಾಡ್ಕೋಬೇಕು, ಸಾಂಬಾರು ಮಾಡ್ಕೋಬೇಕು. ಅಡುಗೆ ಮಾಡೋದನ್ನು ಫುಲ್ಲು ಡೀಟೇಲೆಲ್ಲ ನಾನು ವೀಡಿಯೋ ಎಲ್ಲ ಏನು ಮಾಡಿಲ್ಲ, ಯಾವಾಗಲೂ ಮಾಡ್ತಾನೆ ಇರ್ತೀವಲ್ವ, ಹಂಗಾಗಿ ನಾನು ಊರಿಗೆ ಹೊರಡಬೇಕಾಗಿತ್ತು. ಅದನ್ನೆಲ್ಲ ಫುಲ್ಲು ವೀಡಿಯೋ ಮಾಡ್ಕೊಂಡು ಮಾಡಿಕೊಂಡು ನನಗೆ ಅಡುಗೆ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತಂದ್ಬಿಟ್ಟು ನಾನು ಅದನ್ನೆಲ್ಲ ಏನು ವೀಡಿಯೋ ಮಾಡೋಕ್ಕೆ ಹೋಗಿರಲಿಲ್ಲ ನಾನು. ಈಗ ಟೈಮ್ ಬಂದೀಗ 6:30 ಆಗಿತ್ತು, ಬೆಳಗಿನ ಜಾವ 6:30 ಆಗಿತ್ತು. ಮಾನಸನ ಸ್ವಲ್ಪ ಬೇಗನೆ ಎಬ್ಬರಿಸ್ದೆ ನಾನು, 5 ಗಂಟೆಗೆ ಎಬ್ಬರಿಸ್ದೆ. ಅವಳು ಎದ್ದು ಸ್ನಾನ ಮಾಡಿಕೊಂಡು, ಮಿತು ಇಲ್ಲ, ಮಿತು ನಮ್ಮ ಅಮ್ಮರ ಮನೇಲಿದ್ದಾನೆ. ಕಾಳುಗೊಜ್ಜು ಕೂಡ ರೆಡಿ ಆಗ್ತಿದೆ. ತರಕಾರಿ ಮತ್ತು ಕಡಲೆಕಾಳು ಹಾಕ್ಬಿಟ್ಟು ಕಾಳು ಪಲ್ಯ ಮಾಡ್ಕೋತಿದ್ದೆ, ಮತ್ತು ಮಸಾಲೆಯನ್ನು ಕೂಡ ಹಾಕಿದ್ದಾಯಿತು. ಮುಕ್ಕಾಲು ಭಾಗದಷ್ಟು ಅಡುಗೆ ಕೆಲಸ ಎಲ್ಲ ಮುಗೀತು. ಕೋಸಂಬರಿಗೂ ಅಷ್ಟೇ ಎಲ್ಲ ರೆಡಿ ಮಾಡಿಟ್ಟಿದ್ದಾಳೆ ಮಾನಸ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿ ಜೋಡಿಸಿಟ್ಟಿದ್ದಾಳೆ. ಮತ್ತು ಕನಕ ಕೂಡ ಕಲಸಿಟ್ಟಿದ್ದೀನಿ. ಮತ್ತು ಒಬ್ಬಟ್ಟು ಸಾಂಬಾರು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಒಬ್ಬಟ್ಟು ಸಾಂಬಾರು ಕೂಡ ಆಯಿತು. ಮತ್ತು ಅನ್ನನೂ ಮಾಡಿಟ್ಕೊಂಡಿದ್ದೀನಿ. ಮತ್ತು ಹಾಲು ಅಷ್ಟೇ ಕಾಯಿಸಿಟ್ಕೊಂಡಿದ್ದೀನಿ. ಈಗ ಕಾಳುಗೊಜ್ಜಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಅದು 2 ಕೂಗು ಕೂಗಿದ್ರೆ ಕಾಳು ಪಲ್ಯನೂ ಕೂಡ ಆಯಿತು. ಈಗ ಒಬ್ಬಟ್ಟೊಂದು ಮಾಡ್ಕೋಬೇಕು. ಅಷ್ಟರೊಳಗಡೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ. ಸಾರಿ, ದೇವ್ರ ಮನೆ ಕ್ಲೀನ್ ಅಲ್ಲ, ನಾನು ನೆನ್ನೆನೇ ಎಲ್ಲ ಕ್ಲೀನ್ ಮಾಡಿ ಜೋಡಿಸಿ ಇಟ್ಕೊಂಡಿದ್ದೆ ತೊಳೆದು. ಈಗ ಜಸ್ಟ್ ಹೂವು ಹಾಕೋದಷ್ಟೇ. ಹೂವು ಹಾಕಿ ಕಳ್ಸಕ್ಕೆ ವೀಳ್ಯದೆಲೆ ಇಟ್ಕೊಂಡು, ಮತ್ತು ಹೂವು ಇಟ್ಕೊಂಡು, ಮತ್ತು ತೋರಣ ಎಲ್ಲ ನಮ್ಮ ಮನೆಯವರು ಬಾಗಿಲಿಗೆ, ದೇವ್ರ ಮನೆಗೆ ಇದಕ್ಕೆಲ್ಲ ತೋರಣ ಕಟ್ತಿದ್ರು ಅವರು. ನಾನು ದೇವ್ರಿಗೆ ಫೋಟೋಗಳಿಗೆಲ್ಲ ಹೂವು ಹಾಕ್ಬಿಟ್ಟು ಒಬ್ಬಟ್ಟು ಮಾಡಿಕೊಂಡು ನೈವೇದ್ಯ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ನಾವು ಊರಿಗೆ ಹೊರಡಬೇಕು. ನಾವು ದಾವಣದು ಬೇರಿರುತ್ತಲ್ಲ, ಆ ಬೇರು ಹಾಕಿದ್ರೆ ಹತ್ಕೊಳ್ಳುತ್ತೇನೋ ಅಂತ ಅಂದ್ಬಿಟ್ಟು ನಾನು ಕಟ್ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೆ ಕೊಡ್ತಿದ್ದೆ ನಾನು. ನೋಡೋಣ ಮೇಲ್ಗಡೆ ಪಾಟಲ್ಲಿ ಹಾಕಿದ್ರೆ ಬರುತ್ತೇನೋ ಅಂತ ಅಂದ್ಬಿಟ್ಟು ಕಟ್ ಮಾಡಿ ಕೊಡ್ತಿದ್ದೆ. ನಮ್ಮ ಮನೆಯವ್ರು ಕೊಡು ಹಾಕ್ತೀನಿ ಅಂತಂತಾಯಿದ್ರು. ನೋಡಬೇಕು ಅದು ಬರುತ್ತಾ ಬರಲ್ಲ ಅಂತ. ಮೋಸ್ಟ್ಲಿ ಬರಲ್ಲ ಅನಿಸುತ್ತೆ ಅದು, ಬೇರೆಲ್ಲ ಹಾಕಿದ್ರೆ ಬರಲ್ಲ ಅನಿಸುತ್ತೆ. ಮತ್ತು ಬೇವು ಬೆಲ್ಲಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬೇವಿನ ಸೊಪ್ಪು ಮತ್ತು ಬೆಲ್ಲ, ಸ್ವಲ್ಪ ಬೆಲ್ಲ ತುರ್ದು ಹಾಕ್ಕೋತಾ ಇದ್ದೀನಿ. ಬೇವು ಬೆಲ್ಲ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ದೇವ್ರಿಗೆ ಪೂಜೆ ಮಾಡೋದಕ್ಕೆ ಸ್ವಲ್ಪ ಬೇಗ ಆಗುತ್ತೆ. ಸ್ವಲ್ಪ ಹುರಿಗಡಲೆ ಹಾಕ್ಕೋತೀನಿ. ಬರೀ ಬೇವು ಬೆಲ್ಲನೇ ತಿನ್ನೋದಿಲ್ಲ ನಮ್ಮ ಮನೇಲಿ, ಕಹಿ ಕಹಿ ಹೊಡೆಯುತ್ತಲ್ಲ, ಅದು ಹಂಗಾಗಿ ನಾನು ಸ್ವಲ್ಪ ಕಡಲೆನೂ ಸಹ ಸೇರಿಸ್ಕೋತೀನಿ ನಾನು. ಈಗ ಬೇವು ಬೆಲ್ಲನೂ ರೆಡಿ ಮಾಡಿಕೊಂಡು ಈಗ ದೇವ್ರ ಹತ್ರ ಇಟ್ಕೋತಾ ಇದ್ದೀನಿ. ಮತ್ತು ಇವಾಗ ನಾನು ಅಡುಗೆ ಮನೆಗೆ ಬಂದೆ, ಒಬ್ಬಟ್ಟು ಮಾಡ್ಕೊಳ್ಳೋಣ ಅಂತ. ದೇವ್ರಿಗೆಲ್ಲ ರೆಡಿ ಮಾಡಾಯಿತು. ಕಾಳುಗೊಜ್ಜು ಅಷ್ಟೇ, ಎರಡು ಕೂಗಿಸ್ಕೊಂಡಿದ್ದಾಯಿತು. ಪಲ್ಯನೂ ಸಹ ರೆಡಿ ಆಯಿತು. ಈಗ ಕನಕ ಕಲಸಿಟ್ಟಿದ್ನಲ್ಲ, ಅದು ಇನ್ನೊಂದು ಸತಿ ಚೆನ್ನಾಗಿ ನಾದ್ಕೋತೀನಿ. ಫಸ್ಟೇ ಕಲಸಿಟ್ಬಿಟ್ಟು ನಾನು ಎಣ್ಣೆ ಹಾಕೋದಿಲ್ಲ, ಎಣ್ಣೆ ಹಾಕ್ಬಿಟ್ಟು ಕಲಸಿ ಇಡ್ತೀನಿ ಅಷ್ಟೇ. ಆಮೇಲೆ ತಿರ್ಗಿ ಇನ್ನೊಂದು ಸತಿ ಚೆನ್ನಾಗಿ ನಾದ್ಕೋತೀನಿ. ಅದು ಚೆನ್ನಾಗಿ ರವೆ ಹಾಕಿರ್ತೀವಲ್ವ, ಕಾಲು ಭಾಗದಷ್ಟು ರವೆ ಹಾಕ್ತೀನಿ, ಮುಕ್ಕಾಲು ಭಾಗದಷ್ಟು ಮೈದಾ ಹಿಟ್ಟು ಹಾಕ್ತೀನಿ. ಆ ರವೆ ಎಲ್ಲ ಅಳ್ಕೊಳ್ಳುತ್ತಲ್ಲ, ಆಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ ಹಿಟ್ಟು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿದ್ಬಿಟ್ಟು ಆಮೇಲೆ ಎಣ್ಣೆ ಹುಯ್ದು ಬಿಡ್ತೀನಿ, ಅದ್ರ ಮೇಲೆ ನೆನ್ಕೊಳ್ಳುತ್ತೆ.
ನಮ್ಮ ಮನೆಯವ್ರು ಸ್ವಲ್ಪ ನಂಗೆ ಹೆಲ್ಪ್ ಮಾಡ್ತಿದ್ರು. ಅಡುಗೆ ಮನೇಲಿ ಪಾತ್ರೆ ತೊಳೆಯೋದಿತ್ತು, ಅದು ಮಾಡಿಕೊಡ್ತಿದ್ರು. ನಿಂದು ಇನ್ನೂ ಆಗಿಲ್ವಾ, ನಿಂದು ಇನ್ನೂ ಆಗಿಲ್ವಾ, ಲೇಟಾಗುತ್ತೆ, ಅಲ್ಲಿ ಹೋಗಿ ಬರೋಕ್ಕಾಗೋದಿಲ್ಲ, ಅಲ್ಲಿ ಮನೇಲಂತೂ ಕೆಲಸ ಇರುತ್ತಲ್ಲ, ಹೋಗ್ಬಿಟ್ಟು ಬರೀ ದೀಪ ಹಚ್ಚಿ ಬರೋದಲ್ಲ, ಗುಡಿಸೋದು ಒರೆಸೋದು ಇದೆಲ್ಲ ಇರುತ್ತೆ. ನಾವು ಹೋಗೋದೇ ಲೇಟ್ ಮಾಡಿದ್ರೆ ಅಲ್ಲಿ ಹೋಗಿ ಅಲ್ಲೆಲ್ಲ ಮಾಡಿ ಬರೋದು ಯಾವಾಗ ಅಂತಂತಿದ್ರು. ಅದಕ್ಕೆ ನಾನು ನೀನು ಸರಿ ಅಡುಗೆ ಕೆಲಸ ಮುಗಿಸು, ನಾನು ಸ್ವಲ್ಪ ಪಾತ್ರೆ ಇದ್ವಲ್ಲ ತೊಳ್ಕೊಡ್ತೀನಿ ಅಂತಂದರು. ಹಂಗಾಗಿ ಒಂದೆರಡು ಪಾತ್ರೆ ತೊಳ್ಕೊಡ್ತಿದ್ರು ಅವರು. ನಾನು ಒಬ್ಬಟ್ಟು ಜಾಸ್ತಿ ಎಲ್ಲೇನು ಮಾಡೋಕ್ಕೋಗಿರಲಿಲ್ಲ, ಒಂದು 15 ಉಂಡೆ ಹಾಕ್ಕೊಂಡಿದ್ದೆ ಅಷ್ಟೇ. ಇವಾಗ ನಮಗೆ ಊಟ ಮಾಡೋದಕ್ಕೆ ಮತ್ತು ಮಧ್ಯಾಹ್ನಕ್ಕೆ ದೇವ್ರಿಗೆ ನೈವೇದ್ಯಕ್ಕೆ ಇಷ್ಟು ಆಗಷ್ಟು ಒಂದು 15 ಉಂಡೆ ಹಾಕ್ಕೊಂಡಿದ್ದೆ ಅಷ್ಟೇ ನಾನು. ಹಾಕ್ಬಿಟ್ಟು ಇನ್ನು ಸ್ವಲ್ಪ ಉಂಡೆ ಇತ್ತು, ಇನ್ನೊಂದು 10 ಆಗೋಷ್ಟು ಉಂಡೆ ಇದ್ವು, ಅವನ್ನ ಎತ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಾನು ಹೋದೆ. ಮಾನಸನ ಕರೆದೆ, ಬಾ ಮಾನಸ ಬೇಗ ಬೇಗ ಮಾಡಿಬಿಡೋಣ ಅಂತ ಅಂದೆ. ನಾನು ತಟ್ಟು ತಟ್ಟು ಕೊಟ್ಟಂಗೆ ಮಾನಸ ಬೇಯಿಸ್ತಾಳೆ. ಬಿಸಿಲಾಯ್ತಾ ಬಿಸಿಲಾಯ್ತಾ ಒಲೆ ಮುಂದೆ ನಿಂತ್ಕೊಳ್ಳೋಕ್ಕಾಗೋದೇ ಇಲ್ಲ. ತುಂಬ ಸೆಕೆ ಅಂದರೆ ಸೆಕೆ. ಅದು ಏನು ಬಿಸಿಲು, ಇಷ್ಟೊಂದು ಬಿಸಿಲು ಅಂತಂದರೆ ಬೇಸಿಗೆ ಟೈಮಲ್ಲಂತೂ ಒಲೆ ಮುಂದೆ ನಿಂತ್ಕೊಂಡು ಅಡುಗೆ ಮಾಡೋಕ್ಕಾಗೋದೇ ಇಲ್ಲ. ಅದರಲ್ಲೂ ಚಪಾತಿ ಮಾಡೋದು ಮತ್ತು ಒಬ್ಬಟ್ಟು ಮಾಡೋದು ಅಂದರೆ ಸ್ವಲ್ಪ ಹಿಂಸೆ ಅಂತಲೇ ಹೇಳ್ಬೋದು. ನಮ್ಮ ಮನೆಯವ್ರು ಹೇಳ್ತಿದ್ರು, ಏನಕ್ಕೆ ಇಷ್ಟೆಲ್ಲ ಒಬ್ಬಟ್ಟು ಮಾಡ್ತೀಯ ನೀನು ಅಂತ. ನಾನು ಜಾಸ್ತಿ ಏನೂ ಮಾಡಿರಲಿಲ್ಲ, ಸ್ವಲ್ಪನೇ ಮಾಡಿದ್ದು. ನಮ್ಮನೆಗೆ ಗೊತ್ತಲ್ಲ, ಯಾರೂ ಅಷ್ಟೇ ಸ್ವೀಟೆಲ್ಲ ತಿನ್ನೋದಿಲ್ಲ. ಈಗ ಇದು 15 ಒಬ್ಬಟ್ಟು ಮಾಡಿದ್ದೀನಿ ಅಂದರೆ ಅದರಲ್ಲಿ ಇನ್ನೂ ಒಂದು 4-5 ಒಬ್ಬಟ್ಟು ಇನ್ನೂ 2-3 ದಿವಸ ಅಲ್ಲೇ ಕೂತಿದ್ವು ಅವು. ನಮ್ಮನೆ ಜಾಸ್ತಿ ಯಾರೂ ಸ್ವೀಟೆಲ್ಲ ಇಷ್ಟಪಡೋದಿಲ್ಲ ನಮ್ಮ ಮನೇಲಿ.
ನಮ್ಮ ಮನೆಯವರು ಅವ್ರ ಕೆಲಸದವ್ರಿಗೆ ಒಂದಿಬ್ರಿಗೆ ಊಟಕ್ಕೆ ಹೇಳಿದರು, ಅವ್ರು ಬಂದು ಊಟ ಮಾಡ್ಕೊಂಡು ಹೋಗ್ರಿ ಅಂತ.
ಬಂದವರು ಊಟ ಮಾಡ್ಕೊಂಡೋದ್ರು. ಅಂದರೆ ಸ್ವಲ್ಪ ಬೇಗನೆ ಬನ್ನಿರಿ ಅಂತ ಹೇಳಿದ್ವಿ, ನಾವು ಊರಿಗೆ ಹೊರಡಬೇಕು, ಬೇಗನೆ ಬನ್ನಿರಿ ಅಂತ ಹೇಳಿದ್ವಿ. ಅವರು ಒಂದಿಬ್ಬರು ಬಂದಿದ್ದರು, ನಮ್ಮ ಮನೆಯವ್ರ ಫ್ರೆಂಡ್ ಅವರು. ಅವರು ಏನು ಹಬ್ಬ ಮಾಡೋದಿಲ್ಲ ಅಂತಂದರು. ಹಂಗಾಗಿ ನಮ್ಮ ಮನೆಯವ್ರು ಊಟಕ್ಕೆ ಕರೆದಿದ್ರು. ಸರಿ ಸ್ವಲ್ಪ ಬೇಗನೆ ಬನ್ನಿರಿ, ನಾವು ಊರಿಗೆ ಹೊರಡಬೇಕು ಅಂತಂದಿದ್ವಿ. ಅವರು ಬಂದರು, ಅವರು ಊಟ ಮಾಡ್ಕೊಂಡು ಹೋದರು. ಒಬ್ಬಟ್ಟು ಮಾಡ್ಕೋತಾ ಇದ್ದೀವಿ. ನಾನು ಜಾಸ್ತಿ ಎಲ್ಲ ಮಾಡೋಕ್ಕೋಗಿರಲಿಲ್ಲ, ಒಂದು 15 ಉಂಡೆ ಹಾಕ್ಕೊಂಡಿದ್ದೆ. ಇನ್ನೊಂದು 7-8 ಉಂಡೆ ಆಗೋಷ್ಟು ಹೂರ್ಣ ಇತ್ತು, ಅದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹೋಗಿದೆ. ಈಗೆಲ್ಲ ಮಾಡೋದಿಲ್ಲ, ಈಗ ಎಷ್ಟು ಬೇಕೋ ಅಷ್ಟೊಂದು ಮಾತ್ರ ಮಾಡ್ಕೋತೀನಿ. ಮಿಕ್ಕಿದ ಹಾಗೇ ಹೂರ್ಣನ ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ನೋಡಿ, ಒಬ್ಬಟ್ಟೆಲ್ಲ ಮಾಡ್ಕೊಂಡಿದ್ದಾಯಿತು. ಈಗ ಮಾಡ್ಕೊಂಡಿದ್ದಾಯಿತು. ಈಗ ದೇವ್ರಿಗೆ ನೈವೇದ್ಯಕ್ಕೆ ಇಟ್ಬಿಡೋಣ ಅಂತ. ಕಾಳುಗೊಜ್ಜು ಮತ್ತು ಒಬ್ಬಟ್ಟು, ಕೋಸಂಬರಿ.
ತುಪ್ಪ ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ತುಪ್ಪ ಕಾಯಿಸಿದ್ದು ನಾನು ಹಾಕಿದ್ದೆ. ನಾನು ದೇವ್ರಿಗೆ ಅಂತಲೇ ಇದಕ್ಕೆ ಏನೂ ಹಾಕಿರಲಿಲ್ಲ ನಾನು, ಬರೀ ಎಲ್ಲೋ ಪೌಡ್ರ್ ಒಂದು ಹಾಕ್ಬಿಟ್ಟು ತುಪ್ಪ ಕಾಯಿಸಿಟ್ಕೊಂಡಿದ್ದು. ಅದನ್ನು ಇವತ್ತು ಹಬ್ಬದ ದಿವಸ ದೀಪ ಹಚ್ಚೋಣ ಮತ್ತು ದೇವ್ರಿಗೆ ನೈವೇದ್ಯಕ್ಕೆ ಇಡೋಣ ಅಂತ ಅಂದ್ಬಿಟ್ಟು ಇವತ್ತು ಆ ತುಪ್ಪ ಓಪನ್ ಮಾಡ್ತಾಯಿದ್ದೀನಿ ನಾನು. ಕೋಸಂಬ್ರಿಗೆ ನೋಡಿ ಮಾನಸ ಎಷ್ಟು ಚೆನ್ನಾಗಿ ಹೆಚ್ಚಿಬಿಟ್ಟು ಎಲ್ಲ ಒಂದೊಂದು ಸೈಡಲ್ಲಿ ಹಾಕಿ ಇಟ್ಟಿದ್ದಾಳೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಕೋಸಂಬರಿನೂ ಅಷ್ಟೇ ಎಲ್ಲ ಕಲಿಸ್ಬಿಟ್ಟು ರೆಡಿ. ಇವಾಗ ಎಲ್ಲ ಉಪ್ಪು ಹಾಕೋಕೆ ಹೋಗೋದಿಲ್ಲ ಎಲ್ಲದಕ್ಕೂ. ಈಗ ಎಷ್ಟು ಬೇಕೋ ನಾವು ಊಟ ಮಾಡೋದಕ್ಕೆ ಅಷ್ಟಕ್ಕೆ ಮಾತ್ರ ಹಾಕ್ಕೋತೀನಿ. ಇನ್ನು ಮಿಕ್ಕಿದ್ದನ್ನು ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಈಗೆಲ್ಲ ದೇವ್ರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ದೇವ್ರ ನೈವೇದ್ಯಕ್ಕೆ ಇಟ್ಬಿಟ್ಟು ಈಗ ಪೂಜೆ ಮಾಡ್ಕೋಬೇಕು. ಹಬ್ಬದ ದಿವಸ ತುಪ್ಪದ ದೀಪ ಹಚ್ಕೋತಾ ಇದ್ದೀನಿ. ದೇವ್ರ ದೀಪ ಮತ್ತು ಇನ್ನೊಂದು ಕಾಮಾಕ್ಷಿ ದೀಪ ಇದೆಯಲ್ಲ, ಆ ದೀಪಕ್ಕೆ ತುಪ್ಪ ಹಾಕ್ಬಿಟ್ಟು ಹಚ್ಕೋತಾ ಇದ್ದೀನಿ ನಾನು. ಹೊಸ ತುಪ್ಪ ಏನಾದರೂ ದೇವ್ರಿಗೆ ಅಂತಲೇ ಕಾಯಿಸಿಟ್ರೆ ದೇವ್ರಿಗೆ ಅಂತಲೇ ಎತ್ತಿಟ್ಬಿಡ್ತೀನಿ. ಅದಕ್ಕೆ ನಾನೇನು ಮಸಾಲೆ ಐಟಮ್ ಎಲ್ಲ ಹಾಕಿರಲ್ಲವಲ್ಲ, ಉಪ್ಪು ಕೂಡ ಹಾಕಿರೋದಿಲ್ಲ, ಬರೀ ತುಪ್ಪ ಒಂದು ಕಾಯಿಸಿ ಇಟ್ಕೊಂಡಿರ್ತೀನಿ ಎಲ್ಲ ಪೌಡ್ರ್ ಹಾಕಿ. ಅದನ್ನು ಮತ್ತು ತುಪ್ಪದ ಬತ್ತಿಗೆ, ದೇವ್ರ ದೀಪಕ್ಕೆ ಇಷ್ಟಕ್ಕೆ ಅಷ್ಟೇ ನಾನು ಯೂಸ್ ಮಾಡ್ಕೊಳ್ಳೋದು ನಾನು. ಈಗೆಲ್ಲ ನೋಡಿ ದೇವ್ರಿಗೆಲ್ಲ ರೆಡಿ ಮಾಡಿದ್ದಾಯಿತು, ಮತ್ತು ನೈವೇದ್ಯಕ್ಕೂ ಅಷ್ಟೇ ಎಲ್ಲ ಇಟ್ಟಿದ್ದಾಯಿತು. ಈಗ ಪೂಜೆ ಮಾಡ್ಕೋತಾ ಇದ್ದೀನಿ. ಇಷ್ಟು ಕೆಲಸ ಮಾಡೋ ಅಷ್ಟೊತ್ತಿಗೆ ಟೈಮ್ ಬಂದು 8 ಗಂಟೆ ಆಗಿತ್ತು. 8 ಗಂಟೆಗೆಲ್ಲ ಪೂಜೆ ಅಡುಗೆ ಎಲ್ಲ ಕೂಡ ಆಯಿತು. ಈಗ ನಾವು ಅಷ್ಟೇ ಊಟ ಮಾಡಿಬಿಟ್ಟು ಈಗ ಊರಿಗೆ ಹೊರಡಬೇಕು. ಮಾನಸ ಬರೋದಿಲ್ಲ, ಮಾನಸ ಇಲ್ಲೇ ಇರ್ತಾಳೆ ಮನೆ ಹತ್ರ. ನಾನು ನಮ್ಮ ಮನೆಯವರಿಬ್ಬರು ಊರಿಗೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಬರ್ತೀವಿ ನಾವು ವಾಪಸ್ಸು. ಅದು ಮುಂದಿನ ವೀಡಿಯೋನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.